ವಯಸ್ಸ್ರಿ?
ಏ ಹದಿಮೂರು ಆಗ್ಯಾವ್ರಿ.
ಹುಡುಗ ಎಟ್ಟಾಗ್ಯಾವ್ರಿ?
ಹುಡುಗ ಹದಿನಾರು ಆಗ್ಯಾವ್ರಿ.
ಇದು ಕಾನೂನು ಬಾಹಿರವಾಗಿರ್ತಕ್ಕಂಥ ಮದುವೆ.
ಯಾಕ್ರಿ?
ಮದುವೆ ಆಗ್ಬೇಕಂದ್ರೆ ಹೆಣ್ಣು ಹುಡುಗಿಗೆ ಹದಿನೆಂಟು ವರ್ಷ, ಗಂಡು ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗ್ಬೇಕು.
ಹಾ. ಹಾ ರೀ.
ಅದ್ರ ಒಳಗ ಅವ್ರು ಮದುವೆ ಮಾಡಬಾರ್ದು.
ಹಾ.
ಒಂದ್ ವೇಳೆ ಮದುವೆ ಮಾಡಿದ್ರೆ ಅದು ಕಾನೂನು ಬಾಹಿರ ಆಗ್ತದ, ಶಿಕ್ಷಾರ್ಹ ಅಪರಾಧ ಆಗ್ತದ.
ಹಾ. ಸರ್, ಏನ್ರಿ ಅಪರಾಧ ಅದಕ್ಕನ?
ತಿಳಿತಿಲ್ರಿ? ಏನಾಗ್ತದ ಕೇಳ್ರಿ.
ಹ್ಮ್.
ಕಾನೂನು ಬಾಹಿರ ಆಗ್ತದ ಒಂದು.
ಹ್ಮ್.
ಎರಡನೇದು, ನೀವು ಚಿಕ್ಕ ಮಕ್ಕಳಿಗೆ ಮದುವೆ ಮಾಡಿದ್ರಿ.
ಹಾ.
ನಮ್ಮ ಕವಿ ಒಂದು ಹಾಡು ಬರ್ದನ, ಏನಂತ ಗೊತ್ತು?
ಹಾ.
ಸಣ್ಣ ಮಗುವಿಗೆ ನೀವು ಹದಿಮೂರು ವರ್ಷ ಅಂತ ಹೇಳ್ತೀರಿ.
ಹೌದ್ರಿ.
ಎಳೆಗರುವನ್ನು ಬಂಡಿಗೆ ಬಿಗಿದು ಎಳೆಯೆಂದರೆ ಅದು ಎಳೆಯುವುದೇನೋ?
ಎಳೆಗರುವನ್ನು ಬಂಡಿಗೆ ತೆಗೆದು ಎಳೆಯಂದರೆ ಅದು ಎಳೆಯುವುದೇನೋ?
ಹಾ, ಆಯ್ತು. ಎಳೆಗರುವನ್ನು ಬಂಡಿಗೆ ಬಿಗಿದು ಎಳೆಯೆಂದರೆ ಅದು ಎಳೆಯುವುದೇನೋ?
ಎಳೆಗರುವನ್ನು ಬಂಡಿಗೆ ತೆಗೆದು ಎಳೆಯಂದರೆ ಅದು ಎಳೆಯುವುದೇನೋ?
ದೇಹ ಮನಸ್ಸು ಕಲಿಯುವ ಮೊದಲೇ, ದೇಹ ಮನಸ್ಸು ಕಲಿಯುವ ಮೊದಲೇ ಕೂಡಿಸಬೇಡಿ ಹಸಿಮಣಿ ಮೇಲೆ, ಇಷ್ಟು ಬೇಗ ಮದುವೆ ಯಾಕವ್ವ?
ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ
ಲಂಗ ಹಾಕವ್ವ, ಅವ್ವ ಲಂಗ ಹಾಕವ್ವ. ಕಲಿಯುವ ವಯಸ್ಸು ನಲಿಯುವ ವಯಸ್ಸು, ಮನಸ್ಸಿನ ತುಂಬ ಬಣ್ಣದ ಕನಸು.
ಕಲಿಯುವ ವಯಸ್ಸು ನಲಿಯುವ ವಯಸ್ಸು, ಮನಸ್ಸಿನ ತುಂಬ ಬಣ್ಣದ ಕನಸು.
ಕಲಿಯುವ ವಯಸ್ಸು ನಲಿಯುವ ವಯಸ್ಸು, ಮನಸ್ಸಿನ ತುಂಬ ಬಣ್ಣದ ಕನಸು.
ಕಲಿಯುವ ವಯಸ್ಸು ನಲಿಯುವ ವಯಸ್ಸು, ಮನಸ್ಸಿನ ತುಂಬ.